ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಧನು ರಾಶಿ sagittariusಗೆ ಹೇಗಿದೆ ಎನರ್ಜೀಸ್ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. 12 ಕಾರ್ಡ್ಗಳಿಲ್ಲಿದೆ. ಓಕೆ, ಇದು 12 ತಿಂಗಳುಗಳ ಲೆಕ್ಕ. ಇವತ್ತು ನಾನು ಶುರು ಮಾಡ್ತಾ ಇದ್ರೂ ಕೂಡ ಇದು ನೆಕ್ಸ್ಟ್ ಜನ್ವರಿವರೆಗೂ ಕೂಡ ಈ ಎನರ್ಜೀಸ್ನ ನಾನು ಚೆಕ್ ಮಾಡ್ತಾ ಇದ್ದೀನಿ. ಓಕೆ, ಏನಿದೆ ಅಂತ ಹೇಳಿ ನಾನು ಇವತ್ತು ಒಂದೊಂದೇ ಹೇಳ್ತಾ ಹೋಗ್ತೀನಿ, ನೋಡೋಣ. ನಿಮಗೆ ಇದು ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ವರ್ಷದಲ್ಲಿ I think it is all about family, family ಬಗ್ಗೆ. ಓಕೆ, ಒಂದು ಫ್ಯಾಮ್ಲಿ ಲೈಫ್ಗೆ ಕಾಲಿಡ್ತಾ ಇರ್ಬೋದು, ಅಥವಾ ಒಂದು ಮಗುವಿನ ಒಂದು ಎಕ್ಸ್ಪ್ಯಾನ್ಷನ್ ಆಫ್ ಫ್ಯಾಮ್ಲಿ, ಮಗುವಿನ ಜನನ ಇರ್ಬೋದು, ಅಥವಾ ಒಂದು ಜಸ್ಟ್ ಆಲ್ರೆಡಿ ಮದುವೆ ಆಗಿ ಮಕ್ಕಳು ಎಲ್ಲ ಇದ್ದರೆ ಜಸ್ಟ್ ಫ್ಯಾಮ್ಲಿ ಟೈಮ್ ಜಾಸ್ತಿ ಈ ವರ್ಷ ನೀವು ಸ್ಪೆಂಡ್ ಮಾಡ್ತೀರಾ ಅಂತ ಹೇಳಿ ಮೊದಲನೇದಾಗಿ ಆ ಒಂದು ಎನರ್ಜಿ ಇದೆ. ಓಕೆ, ಹೆಚ್ಚಾಗಿ ಆ ಒಂದು ಎನರ್ಜಿ ಇದೆ ಫ್ಯಾಮ್ಲಿ ಲೈಫ್ ಜೊತೆಗೆ. ಅದರಿಂದನೇ ನಿಮ್ಮದು ಶುರುವಾಗತ್ತೆ ಈ ವರ್ಷ ಅಂತ ಹೇಳಿ. ಒಂದು ವೇಳೆ ಮದುವೆ ಆಗಿಲ್ಲದೆ ಇದ್ದರೆ ಮದುವೆ, ಮಕ್ಕಳಾಗಿಲ್ಲದೆ ಇದ್ದರೆ ಮಕ್ಕಳು ಥರ, ಆ ರೀತಿಯಾಗಿ. ಓಕೆ, ಆ ಒಂದು ಎನರ್ಜೀಸ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ಏನೋ ಒಂದು ವಿಷಯಕ್ಕೆ ನೀವು ಕಾಯ್ತಾ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಯಾವುದೋ ಒಂದು ಆಪರ್ಚುನಿಟಿಗೆ ಇರ್ಬೋದು, ಯಾವುದೋ ಒಂದು ಅವಕಾಶಕ್ಕಿರ್ಬೋದು, ಒಂದು ಬೇರೆ ಕಡೆ ಹೋಗೋದಕ್ಕೆ ಒಂದು ಅವಕಾಶಕ್ಕೂ ಕೂಡ ಇರ್ಬೋದು ಅಂತ ಹೇಳಿ ಇಲ್ಲಿ ನೋಡ್ತಾ ಇದ್ದೀನಿ. ಇದು ಬೇರೆ ಒಂದು ಇಲ್ಲಿ ನೋಡಿ, ಇದು 3 ಆಫ್ ವಾಂಡ್ಸ್. ಹೇಗೆ ನೀವು ಅದು ಒಂದು ಸಮುದ್ರವನ್ನು ದಾಟಿ ಹೋಗುವಂಥದ್ದಂದರೆ ಬೇರೆ ಕಾಂಟಿನೆಂಟ್, ಬೇರೆ ಕಂಟ್ರಿಗೆ ಹೋಗೋದಕ್ಕೆ ಒಂದು ಪ್ರಯತ್ನ ಪಡ್ತಾ ಇರ್ಬೋದು. ಅದು ಓದಿಗಾಗಿ ಇರ್ಬೋದು, ಅಥವಾ ಕೆಲಸಕ್ಕಾಗಿ ಇರ್ಬೋದು, ಆ ರೀತಿಯಾಗಿ. ಬಟ್ ಯಾವುದೋ ಒಂದು ವಿಷಯಕ್ಕೆ ನೀವು ಕಾಯ್ತಾ ಇದ್ದೀರಾ, ಅಲ್ಲಿಂದ ಒಂದು ಮೆಸೇಜ್ಗಾಗಿ ಅಥವಾ ಒಂದು ನ್ಯೂಸ್ಗಾಗಿ, ಇನ್ಫಾರ್ಮೇಷನ್ಗಾಗಿ, ಯಾವುದಕ್ಕೂ ಒಂದಕ್ಕೆ ನೀವು ಕಾಯ್ತಾ ಇದ್ದೀರಾ. ಅದು ಮೋಸ್ಟ್ಲಿ ಒಂದು ಬೇರೆ ಕಡೆಯಿಂದ, ನೀವಿರೋ ಕಡೆಯಿಂದ ಅಲ್ಲ, ಬೇರೆ ಕಡೆಯಿಂದ, ಬೇರೆ ದೇಶ, ಬೇರೆ ಒಂದು ಸಿಟಿ ಇರ್ಬೋದು, ಬಟ್ ಬೇರೆ ಕಡೆಯಿಂದ ಒಂದು ಏನೋ ಒಂದು ವಿಷಯಕ್ಕೋಸ್ಕರ ನೀವು ಕಾತರದಿಂದ ಕಾಯ್ತಾ ಇದ್ದೀರಾ ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ಬಟ್ ಈ ಒಂಥರ ನಿಮಗೆ ಏನು ಮಾಡೋದು ಅಂತ ಒಂದೊಂದು ಸಲ ನಿಮಗೆ ಗೊತ್ತಾಗ್ತಾ ಇಲ್ಲ. ಓಕೆ, ಯಾಕೆಂದರೆ ತುಂಬಾ ಕಾಯ್ತಾ ಇದ್ದೀರ. ಸೊ ಅದರಲ್ಲಿ ಒಂದೊಂದು ಸಲ ನೀವು ಪೇಷನ್ಸ್ ಏನಿದೆ ಅದನ್ನು ಕಳ್ಕೊಳ್ಳೋ ಅಂಥ ಚಾನ್ಸ್ ಕೂಡ ಇದೆ. ಓಕೆ, ಅದು ಯಾಕೋ ಅದು ಇನ್ನೂ ಬಂದಿಲ್ಲ, ನೀವು ಯಾವುದಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅದು ಇನ್ನೂ ಬಂದಿಲ್ಲ, ಅದಿನ್ನೂ ವರ್ಕೌಟ್ ಆಗಿಲ್ಲ, ಅದರಿಂದ ಇನ್ನೂ ಏನು ನ್ಯೂಸ್ ಗೊತ್ತಾಗಿಲ್ಲ, ಆ ರೀತಿಯಾಗಿ. ಸೊ ಎಲ್ಲೋ ಒಂದು ಕಡೆ ಅದು ನೀವು ಒಂದು ರೀತಿಯಾಗಿ ಪೇಷನ್ಸ್ನ ಕಳ್ಕೊಳ್ತೀರೇನೋ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಸೊ ನಿಮಗೆ ಕೆಲವೊಂದು ನಿರ್ಧಾರವನ್ನು ತಗೊಳ್ಳೋದಕ್ಕೋಸ್ಕರ, ಓಕೆ, ಕೆಲವೊಂದು ನಿರ್ಧಾರವನ್ನು ತಗೊಳ್ಳೋದಕ್ಕೋಸ್ಕರ ಈ ಒಂದು ಯಾವುದಕ್ಕೆ ಕಾಯ್ತಾ ಇದ್ದೀರಾ ಅದು ನಿಮಗೆ ತುಂಬ ಮುಖ್ಯವಾಗಿದೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಕೂಡ ಅಷ್ಟೇ, ಮತ್ತೆ ಮತ್ತೆ ನಾನಿಲ್ಲಿ ನೋಡ್ತಾ ಇರುವಂಥದ್ದು ಒಂದು ಫರ್ಮ್ ಏನೋ ಒಂದು ನಿರ್ಧಾರವನ್ನು ನೀವು ಬಹುಮುಖ್ಯವಾದಂಥ ಒಂದು ನಿರ್ಧಾರವನ್ನು ಈ ವರ್ಷ ನೀವು ಮಾಡಬೇಕಾಗಿದೆ. ಅದು ನಿಮ್ಮ ಫ್ಯಾಮ್ಲಿ ಬಗ್ಗೆ ಇರ್ಬೋದು, ನಿಮ್ಮ ಸ್ವಂತ ನಿಮ್ಮ ಕೆರಿಯರ್ ಬಗ್ಗೆ ಇರ್ಬೋದು, ಓದಿನ ಬಗ್ಗೆ ಇರ್ಬೋದು. ಬಟ್ ಯಾವುದೋ ಒಂದು ಇಂಪಾರ್ಟೆಂಟ್ ಡಿಸಿಷನ್ ನೀವು ಈ ವರ್ಷ ಮಾಡಬೇಕಾಗಿದೆ. ಹಾಗಾಗಿ ಅದಕ್ಕೆ ನಾನು ಕಾಯ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಓಕೆ, ಮತ್ತೆ ಮತ್ತೆ ಅದೇ ಮೆಸೇಜ್ ಬರ್ತಾ ಇದೆ. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಓಕೆ, ಹೇಗೆ ನೀವು ವರ್ಷದ ಬಿಗಿನಿಂಗಲ್ಲಿ ಹೇಗೆ ಒಂದು ಫ್ಯಾಮ್ಲಿ ಲೈಫು ಅದನ್ನು ನೀವು ಹೇಗೆ ಖುಷಿಯಿಂದ ನೀವು ಶುರು ಮಾಡಿದ್ದೀರಾ, ಈ ಒಂದು ತಾಳ್ಮೆಯನ್ನು ಕಳ್ಕೊಳ್ಳೋದ್ರಿಂದ ಅದು ಆ ಬ್ಯಾಲೆನ್ಸ್ನ ನೀವು ಕಳ್ಕೊಳ್ಬಾರ್ದು. ಅದಕ್ಕೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ನಿಜ, ಆದರೆ ಅದಕ್ಕೆ ತಾಳ್ಮೆ ಇರಬೇಕು, ಬ್ಯಾಲೆನ್ಸ್ ಮಾಡಬೇಕು ನೀವು ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಇಲ್ಲಿ ಇದು ಯಾವುದಕ್ಕೆ ನೀವು ಕಾಯ್ತಾ ಇದ್ದೀರಾ ಅದು ಒಂದು ವೇಳೆ ಏನೋ ಒಂದನ್ನು ಕೊನೆಗೊಳಿಸಿ ಇನ್ನೊಂದನ್ನು ಶುರು ಮಾಡೋದಕ್ಕೋಸ್ಕರ ಇರ್ಬೋದು ಅಂತ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಯಾವುದೋ ಒಂದನ್ನು ಒಂದು ಕೊನೆಗೊಳಿಸಿ ಇನ್ನೊಂದನ್ನು ಶುರು, ಫಾರ್ ಎಕ್ಸಾಂಪಲ್ ಒಂದು ಕೆಲಸವನ್ನು ಬಿಟ್ಟು ಇನ್ನೊಂದು ಕೆಲಸವನ್ನು ಶುರು ಮಾಡೋದಕ್ಕೆ ಇರ್ಬೋದು, ಒಂದು ಜಾಗವನ್ನು ಬಿಟ್ಟು ಇನ್ನೊಂದು ಜಾಗದಲ್ಲಿ ಜೀವನವನ್ನು ಶುರು ಮಾಡೋದಕ್ಕೆ ಇರ್ಬೋದು, ಒಂದು ಮನೆಯನ್ನು ಬಿಟ್ಟು ಇನ್ನೊಂದು ಮನೆ, ಹೊಸ ಮನೆಗೆ ಹೋಗಿ ಅಲ್ಲಿ ನಿಮ್ಮ ಲೈಫ್ನ ಪ್ರಾರಂಭ ಮಾಡೋದಕ್ಕೆ ಇರ್ಬೋದು. ಸೊ ಈ ರೀತಿಯಾಗಿ ಯಾವುದೋ ಒಂದನ್ನು ಒಂದು ಕೊನೆಗೊಳಿಸಿ ಇನ್ನೊಂದನ್ನು ನೀವು ಶುರು ಮಾಡ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಆ ಒಂದು ಎನರ್ಜೀಸ್ ಇದೆ. ಬಹಳಷ್ಟು ಬದಲಾವಣೆಗಳು ನಿಮ್ಮ ಲೈಫಲ್ಲಿ ಆಗೋದಕ್ಕೆ ಶುರುವಾಗುತ್ತೆ ಸೆಕೆಂಡ್ ಹಾಫ್ನಲ್ಲಿ ಅಂತ ಹೇಳಿ. ಏಕೆಂದರೆ ಯಾವುದೋ ಒಂದನ್ನು ನೀವು ಕೊನೆಗೊಳಿಸ್ಬೇಕು ಅಂತ ಇದ್ದೀರಲ್ಲ, ಅದನ್ನು ಕೊನೆಗೊಳಿಸಿ ಒಂದು ಹೊಸದಾದ ಒಂದು ಜೀವನವನ್ನು ನೀವು ಪ್ರಯತ್ನ ಶುರು ಮಾಡಿದಾಗ ಅದರಿಂದ ಬಹಳಷ್ಟು ನಿಮ್ಮ ಲೈಫಲ್ಲಿ ಒಂದು ಬದಲಾವಣೆಗಳು ಈ ವರ್ಷದಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ನೀವು ಅಂದ್ಕೊಂಡಂಗೆ ತ್ವರಿತಗತಿಯಲ್ಲಿ ಅಂದರೆ ಬೇಗ ಬೇಗ ಆಗ್ತಾ ಇಲ್ಲ ಕೆಲಸಗಳು ಅಂತ ನಿಮಗೆ ಅನಿಸ್ತಾ ಇದೆ. ಓಕೆ, ಅದನ್ನು ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಏನೇ ಒಂದು ವಿಷಯ ಇದ್ರೂ ಕೂಡ ಅದು ತುಂಬ ಟೈಮ್ ತಗೊಳ್ತಾ ಇದೆ, ನಿಧಾನ ಆಗ್ತಾ ಇದೆ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆ. ಹಾಗಾಗಿ ಅದು ಕೂಡ ಒಂದು ಕಾರಣ ನೀವು ಪೇಷನ್ಸ್ ಕಳ್ಕೊಳ್ಳೋದಕ್ಕೆ. ಈಗ ಯಾವುದಕ್ಕೋ ಒಂದಕ್ಕೆ ಕಾಯ್ತಾ ಇದ್ದೀರಾ, ಅದು ಕೂಡ ತುಂಬ ನಿಧಾನವಾಗಿ ನಿಮಗೆ ಗೊತ್ತಾಗ್ತಾ ಇದೆ. ಅದು ಕೂಡ ಒಂದೇನಾದರೂ ಒಂದು ಮೆಸೇಜಿಗೆ ಕಾಯ್ತಾ ಇದ್ದರೆ ಅದು ಕೂಡ ನಿಧಾನವಾಗಿ ಬರತ್ತೆ, ಆದರೆ ನಿಧಾನ. ಸೊ ಅದೇ ರೀತಿಯಾಗಿ ಇಲ್ಲಿ ಕೂಡ ನಾನು second half of the year ಕೂಡ ನಾನು ನೋಡ್ತಾ ಇದ್ದೀನಿ. ಏನೋ ಒಂದು ತುಂಬ ನಿಧಾನಗತಿಯಲ್ಲಿ ಓಡ್ತಾ ಇದೆ ಅಂತ ನೀವು ಅಂದ್ಕೊಂಡಿದ್ದಂಗೆ ಅದಾಗ್ತಾ ಇಲ್ಲ, ತುಂಬ ನಿಧಾನಗತಿಯಲ್ಲಿ ಅದು ಓಡ್ತಾ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಏನೋ ಒಂದು ಚಿಕ್ಕದಾಗಿ ಹೊಸದೊಂದು ಏನೋ ಒಂದು ಪ್ರಾರಂಭ ಕೂಡ ನೀವು ಮಾಡಬಹುದು. ಚಿಕ್ಕದಾಗಿ, ತುಂಬ ದೊಡ್ಡ ರೀತಿಯಲ್ಲಿ ಏನಿಲ್ಲ, ಚಿಕ್ಕದಾಗಿ ಒಂದು ಪ್ರಾರಂಭ ಕೂಡ ಮಾಡ್ಬೋದು. ಮದುವೆ ಆಗಿಲ್ಲದೆ ಇದ್ದರೆ ಈ ಒಂದು ಜಸ್ಟ್ ಒಂದು ಚಿಕ್ಕದೊಂದು ಪ್ರಪೋಸಲ್ ಕೂಡ ನೀವು ಯಾರಿಗೂ ಪ್ರಪೋಸ್ ಮಾಡ್ಬೋದು, ಅಥವಾ ಒಂದು ಪ್ರಪೋಸಲ್ ನಿಮ್ಮ ಕಡೆಗೆ ಬರಬಹುದು ಅನ್ನೋದು ಕೂಡ ಆ ರೀತಿಯಾಗಿ ಕೂಡ ಇದನ್ನು ನಾವು ನೋಡ್ಬೋದು. ಓಕೆ, ಒಂದು ಸಣ್ಣ ರೀತಿಯಲ್ಲಿ ಒಂದು ಪ್ರಪೋಸಲ್ ಕೂಡ ನಿಮ್ಮ ಕಡೆಗೆ ಬರ್ಬೋದು, ಅಥವಾ ನೀವು ಒಂದು ಪ್ರಪೋಸಲ್ನ ಮಾಡ್ಬೋದು ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಏನು ಅಂತಂದರೆ, ಈ ಒಂದೊಂದು ಸಲ ನಿಮಗೆ ಅನಿಸೋದು, ಇಷ್ಟೊಂದು ನೀವು ಯಾವುದೋ ಒಂದಕ್ಕೆ ಕಾಯ್ತಾ ಇದ್ದೀರಾ, ಅದಾಗ್ತಾ ಇಲ್ಲ, ನಿಧಾನ ಆಗ್ತಾ ಇದೆ, ಮತ್ತು ನಿಮಗೆ ಕಾಯೋ ಅಷ್ಟು ನಿಮಗೆ ತಾಳ್ಮೆ ಇಲ್ಲ. ನಾನೇನೇ ಹೇಳಿದ್ರು ಕೂಡ ಒಟ್ಟಿನಲ್ಲಿ ನಿಮಗೆ ಏನೋ ಒಂದು ಆಗಬೇಕು ಅಂತ ಇದ್ದಿದ್ದು ಆ ಟೈಮ್ಗೆ ಅದು ಆಗ್ತಾ ಇಲ್ಲ. ಸೊ ಹಾಗಾಗಿ ಆ ಒಂದು ಪೇಷನ್ಸ್ ಇದೆಯಲ್ಲ, ಪೇಷನ್ಸ್ ಕಳ್ಕೊಳ್ಳೋದು ಅದೆಲ್ಲ ನೋಡಿ. ಮತ್ತು ಇನ್ನೊಂದೇನು ಅಂತಂದರೆ, ಯಾರ ಮೇಲೂ ನಿಮಗೆ ಒಂದು ನಾನು ಹೇಳ್ದಂಗೆ ಅವರು ನನ್ನ ಜೊತೆಗಿದ್ದಾರಾ ಅನ್ನೋ ಒಂದು ಡೌಟ್ ಕೂಡ ನಿಮಗೆ ಬರಬಹುದು. ಅಂದರೆ ಯಾರ ಮೇಲೂ ಒಂದು ಟ್ರಸ್ಟ್ ಮಾಡಿ, ಒಂದು ನಂಬಿಕೆ ಇಟ್ಟು ನೀವು ಏನೋ ಒಂದಕ್ಕೆ ಕಾಯ್ತಾ ಇದ್ದೀರಾ, ಏನೋ ಒಂದು ನಂಬಿಕೆ ಇಟ್ಟು ಏನೋ ಒಂದು ಕೆಲಸ ಆಗಲಿ ಅಂತ ಹೇಳಿ ನೀವು ಕಾಯ್ತಾ ಇದ್ದೀರಾ, ಏನೋ ಒಂದು ಅದು ಆ ರೀತಿಯಾಗಿ. ಓಕೆ, ಸೊ ಎಲ್ಲೋ ಒಂದು ಕಡೆ ಆ ಟ್ರಸ್ಟ್ ಕೂಡ ನೀವು ನಿಧಾನವಾಗಿ ಟ್ರಸ್ಟ್ ಅಥವಾ ನಾವೇನು ಹೇಳ್ತೀವಿ ಅದಕ್ಕೆ ನಂಬಿಕೆ, ಯಾರ ಮೇಲೋ ಒಬ್ಬರ ಮೇಲೆ ನಿಮಗೆ ನಂಬಿಕೆ ಕೂಡ ಸ್ವಲ್ಪ ಅಂದರೆ ನಾನು ತುಂಬ ಟ್ರಸ್ಟ್ ಮಾಡಿದ್ದೆ, ಇದು ಹೀಗಾಗತ್ತೆ ಅಂತ, ಆದರೆ ಅದು ಈ ಥರ ಆಗ್ತಾ ಇದೆ ಅಂತ ಹೇಳಿ ಕೂಡ ನಿಮಗೆ ಅನಿಸ್ಬೋದು ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಬಟ್ ಅದು ನಿಮ್ಮ ಅನಿಸಿಕೆ, ಅದೇ ರೀತಿಯಾಗಿ ಅದು ನಿಮ್ಮ ಮನಸ್ಸಲ್ಲಿ ಅನಿಸ್ತಾ ಇರುವಂಥದ್ದು. ಓಕೆ, ಸೊ ಈ ಒಂದು ಇದರಲ್ಲಿ ನಿಮಗೆ ಏನಿದೆ ಅಂತ ಹೇಳಿದ್ರೆ, ನೀವು ನಿಮ್ಮ ತಾಳ್ಮೆಯ ನೀವು ಕಳ್ಕೊಳ್ಳೋದು ಅದೆಲ್ಲ ಒಬ್ಬರ ಮೇಲೆ ಅದು ಪರಿಣಾಮ ಬೀರುತ್ತೆ. ಓಕೆ, ನೀವು ಪೇಷನ್ಸ್ ಕಳ್ಕೊಂಡ್ರೆ ಅದು ಇನ್ನೊಬ್ಬರ ಮೇಲೆ ಒಂದು ಪರಿಣಾಮ ಬೀಳುತ್ತೆ. ನೀವು ಯಾವುದಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅದರಿಂದ ಒಂದು ಅದಾಗ್ತಾ ಇಲ್ಲ ಆ ಟೈಮ್ಗೆ ಫ್ರಸ್ಟ್ರೇಷನ್ ಆದರೆ ಅದು ಇನ್ನೊಬ್ಬರ ಮೇಲೆ ಒಂದು ಪರಿಣಾಮ ಬೀಳುತ್ತೆ. ಸೊ ಹಾಗಾಗಿ ಇಲ್ಲಿ ನಿಮಗಿರೋವಂಥ ಒಂದು ಸಜೆಷನ್ ಏನು ಅಂತ ಅಂದರೆ, ಒಂದು ಅದು ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದು ಪೇಷನ್ಸ್ ಇರಬೇಕು. ಇನ್ನೊಂದೇನು ಅಂತ ಅಂದರೆ, ನಿಮ್ಮ ಮನಸ್ಸಲ್ಲಿ ನಿಮ್ಮ ಗಟ್ ಫೀಲಿಂಗ್ ಅಂತ ಏನು ಹೇಳ್ತೀವಿ, ಓಕೆ, ಗಟ್ ಫೀಲಿಂಗ್ ಏನು ಹೇಳ್ತಾ ಇದೆ ಅದನ್ನು ನೀವು ಕೇಳಿಸ್ಕೊಳ್ಳಿ, ಅದರ ರೀತಿಯಾಗಿ ನೀವು ನಡೆದುಕೊಳ್ಳಿ. ಓಕೆ, ಯಾರನ್ನೋ ಒಬ್ರನ್ನ ನಂಬಿ ಅವ್ರನ್ನ ಟ್ರಸ್ಟ್ ವರ್ದಿ ಅಲ್ಲ ಅಂತ ಅಂದ್ಕೊಳ್ಳೋದಕ್ಕಿಂತ ನಿಮ್ಮ ಮನಸ್ಸಲ್ಲಿ ನಿಮಗೆ ಏನು ಅನಿಸ್ತಾ ಇದೆ ಆ ರೀತಿಯಾಗಿ ನೀವು ನಡೆದುಕೊಳ್ಳಿ. ಓಕೆ, ಅದು ಯಾವ ದಾರಿ ತೋರಿಸ್ತಾ ಇದೆ ಆ ದಾರಿ ಹಿಡೀರಿ. ಯಾರನ್ನೋ ಒಬ್ಬರು ಹೇಳಿದ್ರು, ಯಾರೋ ಒಬ್ಬರು ಕೇಳಿದ್ರು ಹೇಳಿದ್ರು ಅಂತ ಹೇಳಿ ಅವ್ರನ್ನ ಈಸಿಯಾಗಿ ನಂಬಬೇಡಿ ಅಂತ ಹೇಳಿ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಸೊ ಇದು ಓವರಾಲ್ ಧನುರಾಶಿ ಅಥವಾ ಸ್ಯಾಜಿಟೇರಿಯಸ್ಗೆ ಇರುವಂಥ ಒಂದು ಪಿಕ್ಚರ್. ಓಕೆ, ಈ ವರ್ಷದ್ದು. ಓಕೆ, ಸೊ ಒಟ್ಟಿನಲ್ಲಿ ಓವರಾಲ್ ಇದನ್ನು ಸಮರೈಸ್ ಮಾಡಬೇಕು ಅಂತ ಅಂದರೆ, ಎಲ್ಲ ಫ್ಯಾಮ್ಲಿಗೋಸ್ಕರ ಮಾಡ್ತಾಯಿದ್ದೀರಾ, ಏನೋ ಒಂದು ಬದಲಾವಣೆಗೋಸ್ಕರ ಏನೋ ಒಂದು ಕೊನೆಗೊಳಿಸಿ ಶುರು ಮಾಡಬೇಕು ಅಂತ ಮಾಡ್ತಾಯಿದ್ದೀರಾ. ಆದರೆ ಅದು ನಿಧಾನಗತಿಯಲ್ಲಿ ಹೋಗ್ತಾ ಇದೆ, ತುಂಬ ನಿಧಾನ ಆಗ್ತಾಯಿದೆ. ಹಾಗಾಗಿ ನಿಮಗೆ ಒಂದು ಪೇಷನ್ಸ್ ಕೂಡ ಕಳ್ಕೊಳ್ಳೋವಂಥ ಚಾನ್ಸ್ ಇದೆ. ಯಾರೋ ಹೇಳಿದ್ದು ಕೇಳಿದ್ದನ್ನು ನೀವು ನಂಬೇಡಿ, ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೆ ಅದನ್ನು ಕೇಳಿಕೊಂಡು ಅದ್ಯಾವ ದಾರಿ ಹೇಳುತ್ತೆ ಆ ದಾರಿಯನ್ನು ನೀವು ಹಿಡೀರಿ ಅಂತ ಹೇಳಿ ಸಮರೈಸ್ ಮಾಡ್ತಾಯಿದ್ದೀನಿ. ನಿಮಗೆ ಇದು ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.